ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರು ಸಿದ್ಧಲಿಂಗ ಚಿರಡೆ. ನಾನು IPL Biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆ ನವನಗರಕ್ಕೆ ಬಂದಿದ್ದೀವಿ. ಇವತ್ತು ನಾವು ಪೇರಳೆ ಹಣ್ಣಿನ ಬೆಳೆಯಲ್ಲಿ ಬರುವಂಥ ಒಂದು ಎಲೆಚುಕ್ಕೆ ರೋಗದ ಬಗ್ಗೆ ತಿಳ್ಕೊಳ್ಳೋಣ. ಈ ಎಲೆಚುಕ್ಕೆ ರೋಗವು ಮಣ್ಣಿನಲ್ಲಿರುವ ಒಂದು ಸರ್ಕೋಸ್ಪೋರಾ ಎನ್ನುವ ಒಂದು ಶಿಲೀಂಧ್ರದಿಂದ ಹರಡುತ್ತದೆ. ಸಾಮಾನ್ಯವಾಗಿ ಮಣ್ಣಿನಲ್ಲಿ ಅತಿ ಹೆಚ್ಚು ತೇವಾಂಶ ಇದ್ದಾಗ ಹಾಗೂ ಹೆಚ್ಚು ಮಳೆಯ ಪ್ರದೇಶದಲ್ಲಿ ನಾವು ಈ ರೋಗವನ್ನು ನೋಡಬಹುದು. ಈ ರೋಗದ ಲಕ್ಷಣಗಳೇನೆಂದರೆ, ನೀವು ಇಲ್ಲಿ ನೋಡಬಹುದು, ಎಲೆಯ ಮೇಲೆ ಒಂದು ಕಂದು ಅಥವಾ ಕಪ್ಪು ಬಣ್ಣದ ಒಂದು ಚುಕ್ಕೆಯನ್ನು ನಾವು ನೋಡಬಹುದು. ಈ ಕಪ್ಪು ಚುಕ್ಕೆಯ ಮಧ್ಯದಲ್ಲಿ ಒಂದು ಬೂದು ಬಣ್ಣದ ಒಂದು ಕಲೆ ಕೂಡ ನಾವು ಕಾಣಬಹುದು. ಈ ಸೋಂಕು ತೀವ್ರವಾದಾಗ ಇವು ಕಪ್ಪು ಚುಕ್ಕೆಗಳು ಒಂದಕ್ಕೊಂದು ಸೇರಿ ಎಲೆಯು ಒಣಗಿ ಉದುರಿ ಹೋಗುತ್ತವೆ. ಇದರಿಂದಾಗಿ ಒಂದು ಬೆಳೆಯ ಬೆಳವಣಿಗೆ ಕೂಡ ಕುಂಠಿತವಾಗುತ್ತದೆ, ಮುಂದೆ ಇಳುವರಿ ಸಹ ಕಡಿಮೆ ಆಗುತ್ತದೆ. ಈ ರೋಗವನ್ನು ನಾವು ಮುನ್ಸೂಚನೆಯಾಗಿ ತಡೆಯಬೇಕಾದಲ್ಲಿ ನಾವು ಮೊದಲು ಮಣ್ಣಿನ ಒಂದು ತೇವಾಂಶ ಅತಿ ಹೆಚ್ಚು ಆಗದಂತೆ ನೋಡಿಕೊಳ್ಳಬೇಕು. ಸೋಂಕಿತ ಎಲೆಗಳು ಕಿತ್ತಿ ಸುಟ್ಟು ಹಾಕಬೇಕು. ರಾಸಾಯನಿಕವಾಗಿ ನಾವು ಈ ರೋಗವನ್ನು ನಿಯಂತ್ರಣ ಮಾಡಬೇಕಾದಲ್ಲಿ ನಾವು ಮ್ಯಾಂಕೋಜೆಬ್, ಕಾರ್ಬನ್ಡೆನ್ಸಿಮ್, COC ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಎನ್ನುವ ಒಂದು ಶಿಲೀಂಧ್ರನಾಶಕಗಳು ಸಿಂಪಡಣೆ ಮಾಡುವುದರಿಂದ ಈ ರೋಗ ನಾವು ನಿಯಂತ್ರಣ ಮಾಡಬಹುದು. ಜೈವಿಕವಾಗಿ ನಾವು ಈ ರೋಗವನ್ನು ನಿಯಂತ್ರಣ ಮಾಡಬೇಕಾದಲ್ಲಿ ನಮ್ಮ IPL Biologicals ಕಂಪನಿಯ ಉತ್ಪನ್ನಗಳಾದಂಥ ಸಂಜೀವಿನಿ ಅಂದರೆ ಟ್ರೈಕೋಡರ್ಮಾ ವಿರಿಡೆ ಅಥವಾ ಬಯೋಹರ್ಸ್ ಅಂದರೆ ಟ್ರೈಕೋಡರ್ಮಾ ಹರ್ಜೇನಿಯಂ ಎನ್ನುವುದು ಸಿಂಪಡಣೆ ಮಾಡುವುದರಿಂದ ಈ ರೋಗವನ್ನು ನಾವು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡಬಹುದು. ಧನ್ಯವಾದಗಳು.